ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ವಿದ್ಯಾರ್ಥಿ ವೇತನ ನಮಗೆ ಯಾಕೆ ಬರ್ತಾ ಇಲ್ಲ, ಏನ್ ಸಮಸ್ಯೆ ಆಗಿದೆ? ಎಲ್ರಿಗೂ ವಿದ್ಯಾರ್ಥಿ ವೇತನ ಬರ್ತಾ ಇದೆ, ಕೆಲವರಿಗೆ ಮಾತ್ರ ಬರ್ತಾ ಇಲ್ಲ. ಇಲ್ಲಿ ಏನಾದರೂ ಅಪ್ಡೇಟ್ಗಳನ್ನು ಮಾಡಿಸ್ಬೇಕಾ, ಏನಾದರೂ ತಪ್ಪುಗಳಾಗಿದೆಯಾ, ಏನ್ ಮಾಡಬೇಕು? ಈ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಥವಾ ಲೇಬರ್ ಸ್ಕಾಲರ್ಶಿಪ್ ಪಡೆಯುವಲ್ಲಿ ನಾವು ಯಾಕೆ ವಿಫಲರಾಗ್ತಾ ಇದೀವಿ, ಇದನ್ನ ಪಡಿಬೇಕು ಅಂದ್ರೆ ನಾವೇನ್ ಮಾಡಬೇಕು ಅನ್ನುವಂತಹ ಯೋಚನೆ ನಿಮ್ದಾಗಿತ್ತು ಅಂದ್ರೆ, ಅಥವಾ ಲೇಬರ್ ಸ್ಕಾಲರ್ಶಿಪ್ ಅನ್ನ ತಪ್ಪದೇ ಪಡಿಬೇಕು ಅನ್ನುವಂತಹ ವಿಚಾರ ನಿಮ್ಗೆ ಏನಾದರೂ ಇದ್ರೆ ಖಂಡಿತವಾಗಿಯೂ ಈ ವಿಡಿಯೋ ನಿಮಗೆ ಸಹಾಯಕಾರಿಯಾಗಲಿದೆ. ಹೌದು, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ವತಿಯಿಂದ ನೀಡ್ತಾ ಇರುವಂತಹ ಶೈಕ್ಷಣಿಕ ಧನ ಸಹಾಯವನ್ನು ಪಡೆಯುವಲ್ಲಿ ಕೆಲವೊಂದಿಷ್ಟು ಅಡಚಣೆಗಳಾಗ್ತಾ ಇರುವುದನ್ನು ನಾವು ಗಮನಿಸ್ತಾನೆ ಇದ್ದೀವಿ. ಈ ಅಡಚಣೆಗಳನ್ನು ನಿವಾರಿಸಿಕೊಂಡು ಈ ವಿದ್ಯಾರ್ಥಿ ವೇತನವನ್ನ ತಪ್ಪದೇ ಪಡೆಯೋದಕ್ಕೆ ನಮಗೆ ಎರಡು ಮಾರ್ಗಗಳಿದೆ. ಆ ಎರಡು ಮಾರ್ಗಗಳ ಬಗ್ಗೆ ಡಿಪಾರ್ಟ್ಮೆಂಟ್ ಸ್ವತಃ 2022-23ರರಿಂದನೇ ಬಾಕಿ ಉಳ್ಕೊಂಡಿರುವಂತಹ ವಿದ್ಯಾರ್ಥಿ ವೇತನಗಳನ್ನ ಈಗಷ್ಟೇ ಪ್ರೊಸೀಡ್ ಮಾಡ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಾರೆಲ್ಲ ಈ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡಿಲ್ಲ ಅಂತವರಿಗೆ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟು ಕೆಲವು ದಿನಗಳ ಕಾಲಾವಕಾಶವನ್ನ ಕೊಟ್ಟು ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಏನೇನು ಅಪ್ಡೇಟ್ಗಳಿದೆ, ಹೇಗೆ ಇದನ್ನ ತಿಳ್ಕೊಳ್ಳೋದು, ಹೇಗೆ ಈ ಅಪ್ಡೇಟ್ಸ್ಗಳನ್ನ ಮಾಡೋದು, ಹೇಗೆ ವಿದ್ಯಾರ್ಥಿ ವೇತನವನ್ನು ಪಡೆಯೋದು ಅನ್ನುವಂಥ ಎಲ್ಲ ವಿವರಗಳನ್ನ ಸವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿನ್ನೆಯಷ್ಟೇ ಪತ್ರಿಕೆಯಲ್ಲಿ ಒಂದು ವರದಿ ಕೂಡ ಪ್ರಕಟಗೊಂಡಿತ್ತು. ಏನು ಅಂತಂದ್ರೆ, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯ ಆಧಾರ್ ಲಿಂಕ್ಗೆ ಸೂಚನೆ ಅನ್ನುವಂತಹ ಒಂದು ತಲೆ ಬರಹದೊಂದಿಗೆ ಪ್ರಕಟಗೊಂಡಂತಹ ಒಂದು ಸುದ್ದಿ ಆಗಿತ್ತು. ಏನಿತ್ತು ಇದರೊಳಗೆ ಅಂತಂದ್ರೆ, ಕೆಲವು ಜನ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಈ ಲೇಬರ್ ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂತೆ ಅವರ ಬ್ಯಾಂಕ್ಗಳಿಗೆ ಅವರ ಬ್ಯಾಂಕ್ ಖಾತೆ ಮತ್ತು ಆಧಾರ್ಗೆ ಲಿಂಕ್ ಇಲ್ಲ ಅನ್ನುವಂತಹ ಒಂದು ಸಮಸ್ಯೆಯಿಂದಾಗಿ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ತಾ ಇಲ್ಲ. ಸೊ ಮೊದಲನೇದಾಗಿ ತಮ್ಮ ಬ್ಯಾಂಕ್ ಜೊತೆಗೆ ಆಧಾರ್ ಸಂಖ್ಯೆ ಲಿಂಕ್ ಇದೆಯೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆಯನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯಾರು ಫಲಾನುಭವಿ ಇದ್ದಾರೆ, ಲೇಬರ್ ಕಾರ್ಡ್ ಯಾರ್ದಿದೆ ಅವ್ರದನ್ನು ಕೂಡ ನೀವು ಒಂದ್ಸಲ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸಿ, ಮೊದಲನೇದು. ಎರಡನೆಯ ವಿವರ ಏನು ಅಂತಂದ್ರೆ, ಬಹಳ ಮುಖ್ಯವಾಗಿ ನಮ್ಮ ಸ್ಯಾಟ್ಸ್ ID ಅಥವಾ ಸ್ಟೂಡೆಂಟ್ ID ಏನಿದೆ ಅಥವಾ SSP ID ಏನಿದೆ, ಆ SSP IDಯನ್ನು ನಾವು ನಮ್ಮ ಲೇಬರ್ ಸ್ಕಾಲರ್ಶಿಪ್ನ ಜೊತೆಗೆ ಟ್ಯಾಗ್ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು. ಕಳೆದ ವರ್ಷವೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಅನ್ನ ಕೂಡ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡಿತ್ತು. ಆಗ ತುಂಬಾ ಜನ ಏನ್ ಮಾಡಿದ್ರು ಅಂದ್ರೆ, ತಮ್ಮ SSP IDಯನ್ನು ಅಥವಾ ಸ್ಯಾಟ್ಸ್ IDಯನ್ನ ಈ ವಿದ್ಯಾರ್ಥಿ ವೇತನದ ಜೊತೆಗೆ ಟ್ಯಾಗ್ ಮಾಡುವಲ್ಲಿ ವಿಫಲರಾದರು. ಆ ಎರಡು ಕಾರಣಗಳಿಂದ ಈಗ ವಿದ್ಯಾರ್ಥಿ ವೇತನ ಬರ್ತಾ ಇಲ್ಲ. ಅಂತಹ ಯಾವ ವಿದ್ಯಾರ್ಥಿಗಳಿದ್ದಾರೆ ನಿಮ್ಮೆಲ್ಲರ ಲಿಸ್ಟ್ ಅನ್ನು ಕೂಡ ಬಿಟ್ಟಿದ್ದಾರೆ. ಈಗ ಯಾವ ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಬಂದಿಲ್ಲ, ಯಾರ್ದು SSP ID ಅಥವಾ ಸ್ಟೂಡೆಂಟ್ ID ಇನ್ನೂ ಕೂಡ ಲಿಂಕ್ ಆಗಿಲ್ಲ ನಿಮ್ಮ ಅಕೌಂಟ್ ಜೊತೆಗೆ, ಅಂತಹ ವಿದ್ಯಾರ್ಥಿಗಳ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರೇನಾದ್ರೂ ಇತ್ತು ಅಂತಂದ್ರೆ, ನಿಮ್ಮ ಲೇಬರ್ ಕಾರ್ಡ್ನ ಕೆಳಗಡೆ ನಿಮ್ಮ ಲೇಬರ್ ಕಾರ್ಡ್ ಎಲ್ಲಾಗಿದೆ, ಆ ಕಂದಾಯ ನಿರೀಕ್ಷಕರ ಹೆಸರು ಮತ್ತು ಊರಿನ ಹೆಸರಿರುತ್ತೆ.
ಆ ಕಂದಾಯ ನಿರೀಕ್ಷಕರ ಹೆಸರು ಅಥವಾ ಊರಿನ ಹೆಸರಿಗೆ ಕೆಳಗಡೆ ಇದೆ ನೋಡಿ, ಏನು ಅಂತಂದ್ರೆ ಕಾರ್ಮಿಕ ನಿರೀಕ್ಷಕರು, ಹಿರಿಯ ಕಾರ್ಮಿಕ ನಿರೀಕ್ಷಕರು, ಕಾರ್ಮಿಕ ಅಧಿಕಾರಿಗಳ ಕಚೇರಿಗೆ ಭೇಟಿ ಕೊಟ್ಟು ಇಮಿಡಿಯೇಟ್ಲಿ ನೀವೇನು ಮಾಡಬೇಕು ಅಂತಂದ್ರೆ ನಿಮ್ಮ ಗುರುತಿನ ಚೀಟಿ ಅಥವಾ SSP ID ಅಥವಾ ಸ್ಟೂಡೆಂಟ್ ಐಡಿಯನ್ನ ಅಲ್ಲಿ ನೀವು ಲಿಂಕ್ ಮಾಡಿಸ್ಬೇಕು ಅನ್ನೋಂಥ ವಿವರಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಯಾರ್ದೆಲ್ಲ ಹೆಸರಿದೆ, ಹೇಗೆ ಡೌನ್ಲೋಡ್ ಮಾಡೋದು ಅಂತ ನೀವು ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ನಾನು ನೇರವಾದ ಲಿಂಕನ್ನು ನಿಮಗೆ ಕೊಡ್ತೀನಿ. ನಿಮ್ಮ ಜಿಲ್ಲೆ ಯಾವುದಿದೆ ಆ ಜಿಲ್ಲೆಯ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಮಾಡಿ. ನಿಮ್ಮ ಹೆಸರೇನಾದರೂ ಇತ್ತು ಅಂದರೆ ನೀವು ಇಮಿಡಿಯೇಟ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಲೇಬರ್ ಕಾರ್ಡ್ನಲ್ಲಿರುವಂಥ ಅಡ್ರೆಸ್ಗೆ ನಿಮ್ಮ ಡಿಸ್ಟಿಕ್ ಆಫೀಸ್ ಆಗಿದ್ರೆ ಡಿಸ್ಟಿಕ್ಕು, ತಾಲೂಕು ಆಫೀಸ್ ಆಗಿದ್ರೆ ತಾಲೂಕು ಆಫೀಸಿಗೆ ಹೋಗಿ ಇಮಿಡಿಯೇಟ್ಲಿ ನೀವು ನಿಮ್ಮ SSP IDಯನ್ನು ನಿಮ್ಮ ಲೇಬರ್ ಸ್ಕಾಲರ್ಶಿಪ್ನ ಜೊತೆಗೆ ಅದನ್ನು ಲಿಂಕ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ನಾವು ಬಾಗಲಕೋಟೆಯ ಲಿಸ್ಟನ್ನು ಡೌನ್ಲೋಡ್ ಮಾಡಿ ನೋಡೋಣ. ಎಲ್ಲ ಜಿಲ್ಲೆಗಳ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ, ಗಮನಿಸ್ತಾ ಇದ್ದೀರಲ್ಲ, ಒಟ್ಟು 30 ಜಿಲ್ಲೆಗಳ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ಬಾಗಲಕೋಟೆದು ನಾನು ಡೌನ್ಲೋಡ್ ಮಾಡಿದ್ದೀನಿ, ಅದನ್ನು ನಿಮಗೆ ಓಪನ್ ಮಾಡಿ ಕೂಡ ಈಗ ತೋರಿಸ್ತಾ ಇದ್ದೀನಿ. ಸೊ ನಾನು ಬಾಗಲಕೋಟೆ ಜಿಲ್ಲೆಯ ಈ ಒಂದು ಏನು ಲಿಸ್ಟ್ ಇತ್ತು, ಯಾರ್ದು ಆ ರೀತಿ ಲಿಂಕ್ ಆಗದೆ ಇರುವಂಥ ವಿದ್ಯಾರ್ಥಿಗಳಿದ್ದಾರೆ ಅವರ ವಿವರಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ಇದೇನು ಅಂತಂದ್ರೆ ಎಜುಕೇಶನ್ ಅಕ್ನಾಲೇಜ್ಮೆಂಟ್ ನಂಬರ್ ಒಂದು ಕಡೆ ಇದೆ, ರಿಜಿಸ್ಟರ್ ನಂಬರ್ ಇದೆ, ಹಾಗೆ ರಿಜಿಸ್ಟರ್ ರೆಫರೆನ್ಸ್ ನಂಬರ್ ಇದೆ, ನೇಮ್ ಆಫ್ the beneficiary ಇದೆ, ಹಾಗೆ ಡಿಸ್ಟಿಕ್ಕು, ಸರ್ಕಲ್ ನೇಮು. ಇಂತಹ ವಿದ್ಯಾರ್ಥಿಗಳು ಏನು ಮಾಡಬೇಕು, ಇದರಲ್ಲಿ ನಿಮ್ಮ ಹೆಸರು ಏನಾದರೂ ಇತ್ತಪ್ಪ ಅಂತಂದ್ರೆ ಬಹಳ ಜನ ವಿದ್ಯಾರ್ಥಿಗಳಿದ್ದಾರೆ. ಬಾಗಲಕೋಟೆನಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳ ಹೆಸರನ್ನ ಬಿಟ್ಟಿದ್ದಾರೆ ಅಂತ ನಾವು ನೋಡೋಣಂತೆ. ಬೇಕಿದ್ರೆ ಒಂದು ಜಿಲ್ಲೆನಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು 2683 ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಿಕ್ಕಿಲ್ಲ. ಬಹಳ ಜನರಿಗೆ ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಇದೇ ಮುಖ್ಯವಾದ ಕಾರಣ. ನಿಮ್ಮ SSP ID ಅಥವಾ ಸ್ಟ್ಯಾಟ್ಸ್ ID, SATS ID ನಿಮ್ಮ ಒಂದು ಲೇಬರ್ ಸ್ಕಾಲರ್ಶಿಪ್ನ ಜೊತೆಗೆ ಟ್ಯಾಗ್ ಆಗಿಲ್ಲ ಅಥವಾ ಅದು ಲಿಂಕ್ ಆಗದೆ ಇರುವಂಥದ್ದು. ಸೊ ಈಗ ನೀವೇನು ಮಾಡಬೇಕಾಗಾದ್ರೆ ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಏನಾದರೂ ಇತ್ತು ಅಂತಂದ್ರೆ ಇಮಿಡಿಯೇಟ್ಲಿ ನೀವು ನಿಮ್ಮ ಲೇಬರ್ ಆಫೀಸಿಗೆ ಹೋಗಿ ಆ ನಿಮ್ಮ SSP IDಯ ತೊಗೊಂಡು ಹೋಗಿ, SSP ID ಹಾಗೆ ನಿಮ್ಮ ಲೇಬರ್ ಕಾರ್ಡನ್ನು ತೊಗೊಂಡು ಹೋಗಿ ಅದನ್ನು ನೀವು ಕೊಟ್ಟು ಅದನ್ನು ಲಿಂಕ್ ಮಾಡಿಸಬಹುದು. ಸೊ ಉದಾಹರಣೆಗೆ ನೀವು ಬೇರೆ ಜಿಲ್ಲೆದು, ನಿಮ್ಮದು ಯಾವ ಜಿಲ್ಲೆ ಇದೆ ಆ ಜಿಲ್ಲೆಯ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹೆಸರು ಇತ್ತು ಅಂದರೆ ಹೋಗಿ ಅದನ್ನು ಅಪ್ಡೇಟ್ ಮಾಡಿಸಿ. ಇಮಿಡಿಯೇಟ್ಲಿ ನಿಮಗೆ ಒಂದು ತಿಂಗಳಲ್ಲಿ ವಿದ್ಯಾರ್ಥಿ ವೇತನ ಕೂಡ ಜಮಾ ಆಗುತ್ತೆ. ಸೊ ಕಳೆದ ಬಾರಿ ಯಾರೆಲ್ಲ ಮಿಸ್ ಮಾಡಿಕೊಂಡಿದ್ರಿ, ಈ ಬಾರಿ ನಿಮಗೆ ಮತ್ತೆ ಸ್ಟಾಟ್ಸ್ ID ಅಥವಾ ಸ್ಟೂಡೆಂಟ್ ಐಡಿಯನ್ನು ನಿಮ್ಮ ಸ್ಕಾಲರ್ಶಿಪ್ನ ಜೊತೆಗೆ ಲಿಂಕ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಲಿಂಕ್ ಆದ ನಂತರ ನಿಮಗೆ ವಿದ್ಯಾರ್ಥಿ ವೇತನ ಕೂಡ ದೊರೆಯುತ್ತೆ. ತಪ್ಪದೇ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳಿ, ಇದು ನಿಮ್ಮ ಹಕ್ಕು ಅಂತ ಹೇಳ್ತಾ ಯಾರೆಲ್ಲ ಲೇಬರ್ ಸ್ಕಾಲರ್ಶಿಪ್ನ ಪಡೆಯುವಂತಹ ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲರಿಗೂ ತಪ್ಪದೇ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಈ ಲಿಂಕ್ಗಳನ್ನು ನೇರವಾಗಿ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಡೌನ್ಲೋಡ್ ಮಾಡಿಕೊಂಡು ಕ್ಲಿಕ್ ಮಾಡೋದ್ರ ಮೂಲಕ ಈ ಲಿಸ್ಟ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹೆಸರು ಇತ್ತು ಅಂದರೆ ಇಮಿಡಿಯೇಟ್ಲಿ ನೀವು ಹೋಗಿ ಅಪ್ಡೇಟ್ಗಳನ್ನು ಕೂಡ ಮಾಡಿಸ್ಬೋದು ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.